ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ನಾಟಿ ಕೋಳಿ ಚಿಕನ್ ಕರಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ರೀ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ, ಹಂಗೆ ಒಂದು ಲೈಕ್ ಮಾಡಿರಿ. ಬನ್ನಿರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾವು ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಮಸಾಲೆ ರೆಡಿ ಮಾಡೋಕೆ ಇದು ಸಾಮಗ್ರಿ ಬೇಕಾಗ್ತಾವೆ ನೋಡಿರಿ. ನಾನು ಅರ್ಧ ಹೋಳ್ನಷ್ಟು ಕೊಬ್ಬರಿ ತೊಗೊಂಡೇನಿ ರೀ, ಒಂದು ಅರ್ಧ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೇನಿ ರೀ ಉದ್ದಕ್ಕೆ, ಆರು ಗೋಡಂಬಿ, ಒಂದು ಚಮಚದಷ್ಟು ಬಿಳಿ ಎಳ್ಳು, ಒಂದು ಚಮಚದಷ್ಟು ಗಸಗಸೆ, ಒಂದು ಚಮಚದಷ್ಟು ಧನಿಯಾ ಕಾಳು, ಎರಡು ಏಲಕ್ಕಿ, ಎರಡು ಲವಂಗ, ಒಂದು ಅರ್ಧ ಇಂಚಿನಷ್ಟು ಚಕ್ಕೆ ಮತ್ತು ಕೊತ್ತಂಬರಿನ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ನುಣ್ಣಗೆ ರುಬ್ಬಿ ಇಟ್ಕೊಳ್ತೀನಿ ರೀ. ಇದು ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದಾದ್ಮ್ಯಾಗ ಇವಾಗ ನಾನು ಗ್ಯಾಸ್ ಹಚ್ಕೊಂಡು ಕ್ಯಾರ ಬಾಳ್ಗಿನ ಬಿಸಿಗೆ ಇಡ್ತೀನಿ ರೀ. ಬಾಳ್ಗೆ ಬಿಸಿಗಿಟ್ಟಾದ್ಮ್ಯಾಗ ನಾನು ಒಂದು ಮೂರು ಚಮಚದಷ್ಟು ಎಣ್ಣೆನ ಹಾಕ್ತೀನಿ ರೀ. ಎಣ್ಣೆ ಹಾಕಿದಾದ್ಮ್ಯಾಗ ಅದು ಬಿಸಿ ಆಗ್ತಿದ್ದಂಗೆ ನಾನು ಒಂದು ಇಲ್ಲಿ ನಾನು ಒಂದು ಉಳ್ಳಾಗಡ್ಡಿನ ಇಟ್ಕೊಂಡೇನಿ ರೀ. ಅಂದ್ರೆ ಈರುಳ್ಳಿ ಒಂದು ಇಟ್ಕೊಂಡು ಅದನ್ನು ಉದ್ದಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ನಾನು ಕಾದಂಥ ಎಣ್ಣೆಯಲ್ಲಿ ಹಾಕ್ತೀನಿ ರೀ. ಹಾಕಿ ಕ್ಯಾರ ಅದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನಾವು ಎಣ್ಣೆಯಲ್ಲೇ ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು ರೀ. ಇದು ಕೈ ಆಡಿಸ್ಕೊಂಡ ಆದ್ಮ್ಯಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಬೇಕು ರೀ. ಮುಂಚೆಗೆ ಹಾಕಬಾರ್ದು, ಅಂದ್ರೆ ಕರೆಕ್ಟಾಗಿ ಬರೋದಿಲ್ಲ ಅಂತ. ಇದಾದ್ಮ್ಯಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೆಯಲ್ಲೇ ಮಾಡಿಟ್ಕೊಂಡೇನಿ ರೀ. ಹೊರಗಡೆದ್ರಲ್ಲಿ ವಿನೆಗರ್ ಮಿಕ್ಸ್ ಆಗಿರುತ್ತೆ, ಅದು ಟೇಸ್ಟ್ ಕೂಡ ಅಷ್ಟು ಸರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡ್ತಿದ್ರಲ್ಲ, ನಾನು ಒಂದು ಸ್ಪೂನ್ನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಹಾಕ್ತೀನಿ ರೀ. ಹಾಕಿಬಿಟ್ಟು ಚಂದಾಗ ಕೈ ಆಡಿಸಿ ಸ್ವಲ್ಪ ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಚಂದಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಫ್ರೈ ಆಗ್ತಿದ್ದಂಗೆ ನಾವು ಸ್ವಲ್ಪ ಉರಿನ ನಾವು ಕಡಿಮೆನೇ ಇಡೋಣ ರೀ. ಕಡಿಮೆ ಇಟ್ಟು ಈ ರೀತಿ ಎಣ್ಣೆ ಬಿಡ್ಬೇಕು ನೋಡ್ರಿ. ಇದಾದ್ಮ್ಯಾಗ ನಾನು ಒಂದು ಚಮಚದಷ್ಟು ಗರಂ ಮಸಾಲೆನ ಹಾಕಿ ಮತ್ತು ನಾವು ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈನ ಮಾಡ್ಕೊಳ್ಳೋಣ ರೀ. ಫ್ರೈ ಮಾಡಿಕೊಂಡು ಇದೆಲ್ಲ ಮಸಾಲೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂಡಾದ್ಮ್ಯಾಗ ನಾನು ಇಲ್ಲಿ ಒಂದು ಟಮಾಟಿನ ತೊಗೊಂಡೇನಿ ರೀ. ಇದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡು ಕ್ಯಾರ ಇದು ಮ ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ಇದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಮಾಡ್ಕೊಂಡಾದ್ಮ್ಯಾಗ ನಾನು ಒಂದು ಚಮಚದಷ್ಟು ನಾನು ಕುಡಿಸಿದ ಖಾರನ ಹಾಕ್ತೇನೆ ರೀ. ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತೀನಿ. ಇದನ್ನು ಹಾಕಿಬಿಟ್ಟು ಇದನ್ನು ಕೂಡ ನಾನು ಎಣ್ಣೆಯಲ್ಲಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋತೇನೆ ರೀ. ಇದಕ್ಕೆ ಸೌಟಿಂದ ಕೈ ಆಡಿಸಿ ಕ್ಯಾರ ನಾವು ಫ್ರೈ ಆಗಕ್ಕೆ ಬಿಡೋಣ ರೀ. ಆದಷ್ಟು ನಾವು ಊರಿನ ಕಡಿಮೆ ಇಟ್ಕೊಳ್ಳೋಣ ರೀ. ಕಡಿಮೆ ಇಟ್ಕೊಂಡು ಕ್ಯಾರ ಇದನ್ನು ಮಾಡ್ಕೊಳ್ಳೋಣ ರೀ. ಇದು ಆಗ್ತಿದ್ದಂಗೆ ನಾನು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತೀನಿ ರೀ. ಯಾಕಂದರೆ ಇಲ್ಲಿ ನಾವು ಚಿಕನ್ನ ಮುಂಚೆನ ಬೇಯಿಸಿಟ್ಕೊಂಡೇನಿ ರೀ ನಾನು. ಅದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ನಾನು ಬೇಯಿಸಿ ಇಟ್ಕೊಂಡೇನಿ ರೀ. ಇದರಲ್ಲಿ ನಾವು ಉಪ್ಪು ಹಾಕುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಕ್ಯಾರ ಹಾಕೋಬೇಕ್ರಿ. ಯಾಕಂದ್ರೆ ನಾವು ಮುಂಚೆನೇ ಬೇಯಿಸುವಾಗ ನಾವು ಉಪ್ಪನ್ನ ಹಾಕಿರ್ತೇವಲ್ಲ ರೀ, ಆ ಕಾರಣಕ್ಕಾಗಿ ನಾನು ಉಪ್ಪನ್ನ ಇಲ್ಲಿ ಸ್ವಲ್ಪ ಕಡಿಮೆನ ಹಾಕಾಕತ್ತೀನಿ ರೀ.
ಈಗ ನಾವು ಇದನ್ನು ಚಂದಗ ಮಿಕ್ಸ್ ಮಾಡೋಕೆ ಬಿಡೋಣ್ರಿ. ಬಿಟ್ಟು ಕ್ಯಾರ ಇದು ಈ ರೀತಿ ಮಸಾಲೆ ಪೂರ್ತಿ ಇದಾಗಿ ಚಿಕನಿಗೆ ಅಂಟ್ಕೋಬೇಕ್ರಿ. ಆ ರೀತಿ ನಾವು ಮಿಕ್ಸ್ ಮಾಡೋಣ್ರಿ. ಮಾಡಿದಾದ್ಮ್ಯಾಗ ನಾನು ಒಂದು ಎರಡು ನಿಮಿಷ ನಾನು ಎಣ್ಣೆಲೆ ಈ ರೀತಿ ನಾನು ಹಿಂಗೆ ಫ್ರೈ ಮಾಡ್ಕೊಳ್ತೀನಿ ರೀ. ಇದು ಫ್ರೈ ಮಾಡ್ಕೊಂಡಾದ್ಮ್ಯಾಗ ನಾವೇನು ಮುಂಚೆ ಏನು ರೀ ಕುಕ್ಕರ್ ಒಳಗೆ ವಿಸಲ್ ಏನು ಹೊಡೆಸಿಟ್ಕೊಂಡಿದ್ದ ರ ನೀರು ಉಳ್ದಿತ್ತಲ್ಲ ರೀ, ಆ ನೀರನ್ನ ನಾನು ಇಲ್ಲಿ ಹಾಕಾಕತ್ತೀನಿ ರೀ. ಇದು ಹಾಕಿಬಿಟ್ಟು ಕ್ಯಾರ ನಾವು ಒಂದು ಎರಡು ನಿಮಿಷ ಕುದಿಯಾಕ ಬಿಡೋಣ ರೀ. ಕುದಿಯಾಕ ಬಿಟ್ಟು ಆದ್ಮ್ಯಾಗ ನಾವು ಸ್ವಲ್ಪ ಮುಚ್ಚಳನ ಮುಚ್ಚಣ್ರಿ. ಕುದಿ ಬರ್ತಿದ್ದಂಗೆ ನಾವು ಮುಚ್ಚಳನ ಮುಚ್ಚಿಕ್ಯಾರ ಒಂದೆರಡು ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳೋಣ್ರಿ. ಇದು ಬೇಯಿಸ್ಕೊಂಡಾದ್ಮ್ಯಾಗ ನಾನು ಮುಂಚೆಗೆ ಏನು ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ, ಅದನ್ನು ನಾನು ಇವಾಗ ಇದರಲ್ಲಿ ಹಾಕಾಕತ್ತೀನಿ ರೀ. ಒಂದೆರಡು ಚಮಚದಷ್ಟೇನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ, ಒಂದೆರಡು ಮೂರು ಚಮಚ ಅದನ್ನು ನಾವು ಇಲ್ಲಿ ಹಾಕಿ ಕ್ಯಾರ ಅದಕ್ಕೆ ಸ್ವಲ್ಪ ಜಾರಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದನ್ನು ಅದನ್ನು ಸ್ವಲ್ಪ ಸೇರಿಸಿ ಹಾಕೊಳ್ಳೋಣ್ರಿ. ಹಾಕ್ಕೊಂಡಾದ್ಮ್ಯಾಗ ಈ ರೀತಿ ನಾವು ಕುದಿಯಾಕ ಬಿಡೋಣ್ರಿ. ಸ್ವಲ್ಪ ಕೈ ಆಡಿಸೋಣ ನೀಟಾಗ. ಕೈ ಆಡಿಸಿ ಕ್ಯಾರ ನಾನು ಈಗ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಾಕತ್ತೀನಿ ರೀ. ಇದು ಪೂರ್ತಿ ಹಸಿ ವಾಸನೆ ಹೋಗೋವರೆಗೆ ಕುದಿಬೇಕಲ್ರಿ. ಸೊ ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಾಕತ್ತೀನಿ ರೀ.
ಹಾಕಿ ಕ್ಯಾರ ನಾನು ಇದನ್ನು ನೀಟಾಗಿ ಒಂದು ಎರಡು ಮೂರು ನಿಮಿಷ ನಾನು ಕುದಿಯೋಕ್ಕೆ ಬಿಡ್ತೀನಿ ರೀ. ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಕ್ಯಾರ ನಾವು ಕುದಿಸ್ಕೊಳ್ಳೋಣ್ರಿ. ಕುದಿಸ್ಕೊಂಡ್ವಿ ಅಂತಂದ್ರೆ ಆವಾಗ ನಮಗೆ ಗೊತ್ತಾಗತ್ತೆ. ಇದು ನೋಡ್ರಿ ಚಿಕನ್ ಈಗ ರೆಡಿ ಆಗೈತಿ, ಕುದ್ದೈತಿ. ಇವಾಗ ನಾ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿನ ಮತ್ತು ಸ್ವಲ್ಪ ಕಸ್ತೂರಿ ಮೆಂತೆನ ಹಾಕಿ ಕ್ಯಾರ ಮತ್ತೆ ಒಂದು ಎರಡು ನಿಮಿಷದಷ್ಟು ನಾನು ಕುದಿಯಾಕ ಬಿಡ್ತೀನಿ ರೀ. ನೋಡ್ತಿದ್ದೀರಲ್ಲ, ಈ ರೀತಿ ನಾನು ಚಿಕನ್ ಕ ಕರಿ ಹೆಂಗೆ ಮಾಡೋದಂತ ನಾನು ನಿಮ್ಗೆ ನಾಟಿ ಕೋಳಿ ಚಿಕನ್ ಕರಿ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ ರೀ. ಈ ರೀತಿ ಹೀಗೆ ನಮ್ಮ Amogha Kai Ruchi ಯೂಟ್ಯೂಬ್ ಚಾನಲ್ನ ನೀವು ನೋಡ್ತಾ ಇರಿ. ಮತ್ತು ನಾನು ಹಲವಾರು ರೀತಿಯ ಅಡುಗೆಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತಾ ಇರ್ತೀನಿ ರೀ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ನಾನು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.